ಎಲ್ಲರಿಗೂ ಶರಣು ಶರಣಾರ್ಥಿ. ಹೆಂಗದಿರಿಪ್ಪ ಎಲ್ಲರೂ? ಇವತ್ತು ನಾನು ಮತ್ತು ನಮ್ಮ ಬ್ರದರ್ ಮಹೇಂದ್ರ ಎಲ್ಲಿ ಹೊಂಟೇವು ಅಂತಂದ್ರೆ ನಮ್ಮ ಊರಿಗೆ ಹೊಂಟೇವಿ. ನಮ್ಮ ಊರಿಗೆ ಹೋಗ್ತಾ ಹೋಗ್ತಾ ನಮ್ಮೂರೊಳಗೆ ಸಂತಿ ಬೇರೆ ಅದ ಇವತ್ತು. ಆ ಸಂತಿ ತೋರಿಸ್ತೀವಿ, ಆಮೇಲೆ ನಮ್ಮ ಹೊಲ ತೋರಿಸ್ತೀವಿ,
ತೋರ್ಸ್ ನಡಿಯೋ, ನಿಮ್ಮ ಮನೆ ತೋರ್ಸ್ ನಡಿಯೋ.
ಹೊಲದೊಳಗೆ ಬಾವಿ ತೋರಿಸ್ತೀವಿ, ಬಾಯಾಗ ಮೀನ ತೋರಿಸ್ತೀವಿ.
ತೋರ್ಸು ತೋರ್ಸೋ.
ಫಸ್ಟ್ ನಮ್ದು ಈ ಮೋಟೋ ಬ್ಲಾಗರಿಗೆ ಒಂದು ಏನೋ ಒಂದು ಗಿಫ್ಟ್ ತಂದೀವಿ, ಅದನ್ನು ಅನ್ಬಾಕ್ಸ್ ಮಾಡಿ ನಿಮಗೆ ತೋರಿಸ್ತೀವಿ ಇವತ್ತು. ಸೊ ನಡ್ರಿ ನೋಡೋಣ ಹೆಂಗಿರ್ತದ ನಮ್ಮ ಜರ್ನಿ. ಚಲೋ.
ನಾನು ಬಹಳ ದಿನದಿಂದ ಹೇಳ್ಬೇಕು ಅಂತಿದ್ದೆ, ಆ ಸಂದರ್ಭ ಈಗ ಒದಗಿ ಬಂದಿದೆ. ಕೇಳೋ ಸೌಭಾಗ್ಯ ನಿಮಗ್ ಬಂದಿದೆ.
ಎಲ್ಲ ಹೆಂಗದ ನೋಡಿದು, ಪೂರಾ ಬರಡು ಭೂಮಿ.
ಏ ಊರಾಗಿನ ವಾತಾವರಣ ಬೇರೆ ರೀ.
ನಮ್ಮಲ್ಲಿ ಈ ಬಯಲು ಸೀಮೆ ಅಂತಾರಲ್ಲ ನಮ್ಮದಕ್ಕೆ, ಬಯಲು ಸೀಮೆ ಯಾಕತ್ತಾರಪ್ಪ ಅಂದ್ರ ಇದ ಕಾರಣಕ್ಕ.
ಹಾ ಹಾ.
ಪೂರಾ ಬಯಲು ಸೀಮೆ, ಪೂರಾ ಬಯಲು ಬಯಲು.
ಬಟ್ ಆದ್ರೂ ಹಳ್ಳಿ ವಾತಾವರಣ ಒಂದ್ ಲೆಕ್ಕನೇ ಬೇರೆ.
ವಾತಾವರಣ ಮೇಡ ನನಗ ಅನ್ಸ್ತವತ್ತನ.
ಹಾ.
ಹೌದ್, ನಮ್ದು ಹಳ್ಳಿ ಅದ, ನಮ್ದು ಹಳ್ಳಿ ವಾತಾವರಣ ಅದ, ಓಕೆ.
ಹಾ.
ಈ ಮಂಡ್ಯ, ಮೈಸೂರ, ಈ ಕಡೆ ಚನ್ನಪಟ್ಟಣ, ಈ ಭಾಗದಾಗ ಏನ್ ಹಳ್ಳಿ ಅದಾವಲ್ಲ, ಅವೊಂದ್ ಸ್ವಲ್ಪ ಬಹಳ ಇದು ಕೊಡ್ತಾವಲ್ಲ, ಕಾಡು ಮೇಡು,
ಹಾ ಹಾ. ಹಾ. ಹ್ಮ್. ಹಾ, ಹೌದ್ ಬಿಡ್ರಿ, ಅಲ್ಲಿ ವಾತಾವರಣ ಬೇರೆ, ಅಲ್ಲಿ ಬೆಳೆದೇ ಬೇರೆ.
ಕಾಡು ಸೀಮೆ ಅದು,
ಸ್ವಲ್ಪ.
ನಮ್ದು ಬಯಲು ಸೀಮೆ. ಸೊ ಹಂಗಾಗಿ ಸಂತಿ ತೋರ್ಸ್ಕೊಂಡ್ ಬರೋಣ.
ಬನ್ನಿ ಬ್ರದರ್, ಹೋಗೋಣ.
ನೋಡ್, ಹಿಂಗೆಲ್ಲ ಅವ್ರದ್ದು ಓನ್ ಓನ್ ವೆಹಿಕಲ್ದಾಗ ಬಂದಿರ್ತಾರ. ಬಂದ್ ಏನ್ ಮಾಡ್ತಾರಪ್ಪ ಅಂತಂದ್ರ ಇಲ್ಲಿ ಒಂದು ಕಡೆ ಬಜಾರ್ ಹಾಕಿರ್ತಾರ. ಅಂದ್ರೆ ಎಲ್ಲಾರು ರೈತರು ಬಂದು ಇಲ್ಲಿ ಅವ್ರು ಏನೇನ್ ಬೆಳೆದಿರ್ತಾರಲ್ಲ ಅದನ್ನ ಮಾರ್ತಾರ. ಮತ್ತ ಬೇರೆ ವ್ಯಾಪಾರ ಮಾಡೋರು ಬಂದಿರ್ತಾರ.
ಏ.
ಮೀನ.
ಯಾರು ಇವರೆಲ್ಲ?
ಆಲ್ಮೋಸ್ಟ್ ಅವೆಲ್ಲ ಸ್ಪೈಸಸ್ ಅವು ಇವು ಮಾರ್ತಿರ್ತಾರೆ. ಆಮ್ಯಾಗ ಇವ್ರು ನೋಡ್ಮನ. ಸೊ ಎಲ್ಲ ಲೋಟ.
ಕೀಚೈನ್ ಅದಾವ್ರಿ, ಗಾಡಿ ಚಾವಿ ಹಾಕೋದು 30 ರೂಪಾಯಿ 40 ರೂಪಾಯಿದಾಗ ರೀ.
ಪೂರಾ ಇದನ್ನ ಆಯ್ತಲ್ಲ ಕತ್ಲಿ.
ಬೆಲ್ಟ್ ಅದಾವ್ರಿ, ಸೂಪರ್ ಲೆದರ್ ಬೆಲ್ಟ್, ಒರಿಜಿನಲ್ belt ಸಿಗ್ತಾವ್ರಿ. ಸಾದಾ ಬೆಲ್ಟ್ ಬೇಕಂದ್ರ 50 ರೂಪಾಯಿ ರೀ ಕಾಕ, ಬಡ ಬಡ ಬರ್ರಿ.
ಬೇಸಿಕ್ ನೀಡ್ಸ್ ಎಲ್ಲ.
ಹಾ, ಎಲ್ಲ ಬೇಸಿಕ್ ನೀಡ್ಸ್. ಅಂದ್ರೆ ಒಂದು ವಾರ ಅವ್ರಿಗೆ ಏನ್ ಬೇಕಲ್ಲ ಅದೆಲ್ಲ ಎವ್ರಿ ವೀಕ್ ನಡೀತದ ಮಾಣೆ ಅದು.
Every week, okay.
Every week ಇಲ್ಲಿ ನಡೆದು ಪ್ರತಿ ಶುಕ್ರವಾರ ಅನಿಸ್ತದೆ. ಹೌದು, ಶುಕ್ರವಾರ ಇವತ್ತು ಪ್ರತಿ ಶುಕ್ರವಾರ ನಡೀತದೆ ಇಲ್ಲಿ.
ಪ್ರತಿ ಶುಕ್ರವಾರ.
ಇಲ್ಲಿ ಬಿಜಾಪುರದಿಂದ ಒಂದು ಏನಪ್ಪಾ ಅಂತಂದ್ರೆ ಎಷ್ಟು ಎಷ್ಟು ಕಿಲೋಮೀಟರ್ ಹೌದು ಇದು?
16, 15.
16-15 ಕಿಲೋಮೀಟರ್ ಆಗ್ತದ. ಇಲ್ಲಿ ಪ್ರತಿ ಶುಕ್ರವಾರ ನಡೀತದೆ ಇದು ಸಂತೆ. ಹೆಂಗ ಅನಿಸ್ತದ ಸಂತೆ ನೋಡಿ?
ಸೂಪರ್ ಅಣ್ಣ.
ಹಾ
ಬಟ್ ಅದಕ್ಕಿಂತ ಒಂದ್ ಚೆನ್ನಾಗಿ ಅನ್ಸಿದ್ದೇನಂದ್ರೆ, ನೀವು ವಿಡಿಯೋ ತೋರ್ಸಿದ್ರಲ್ಲ, ಪಾಪ ಒಂದ್ ಹೆಣ್ಮಗಳು ಎಷ್ಟು ಇನ್ನೋಸೆಂಟ್ ನೋಡ್ರಿ, ಶರ್ಗ್ ಮೇಲೆ ಹಾಕೊಳಕತ್ತಲ್ಲ.
ಹಾ ಹಾ ಹೌದಲ್ಲ, ನಮ್ಮ ಹಳ್ಳಿ ಕಡೆ ಸಂಸ್ಕೃತಿ ಉಳ್ದದಂದ್ರನ ಇಲ್ಲೇ ಮೇಣ. ಯಾರು ನೋಡ್ರಿ, ನಮ್ಮ ಹೆಣ್ಮಕ್ಳಿಗೆ ನಾವು ಇದು ಮಾಡಕತ್ತೀವಿ ತಿಳ್ಕೊ, ಏನಪ್ಪಾ ವಿಡಿಯೋ ಮಾಡ್ಲಿಕತ್ತೀವಿ, ಏನೋ ಮಾಡ್ಕೊತ ಹಿಂಗೆ ಹೊಂಟಿವಿ ಅಂತ ಅವ್ರ ಮುಂದೆ ಶರ್ಗ್ ಹಾಕೋತಾರ ಅವ್ರನ್ನ.
ಶರ್ಗ್ ಮೇಲೆ. ಶರ್ಗ್ ಹಾಕೊಳಕ.
ಏನ ಸಂಸ್ಕೃತಿ, ಈ ಚಡ್ಡಿ ಮಿಡ್ಡಿಗಳ ನಡುವೆ ಸಂಸ್ಕೃತಿ ಇನ್ನ ಉಳ್ದದಂದ್ರ ಇಲ್ಲಿ ಹಳ್ಳಿಗಳದಾಗ ಉಳ್ದದ.
ಹಳ್ಳಿಗಳದ.
ಏನ ಅಷ್ಟು ಸಂಸ್ಕೃತವಂತರು ಇಲ್ಲಿ. ಅವ್ರಿಗೆ ಇದು ಯಾರು ಹಿಂಗೆ ಸುಮ್ಮನೆ ಹಿಂಗೆ ಫೋಟೋ ತೆಗಿಯಾಕದ್ರ ತಿಳ್ಕೊ, ಶರ್ಗ್ ಹಾಕೋತಾರ ಅವ್ರು.
ಹಾಕೊಂತಾರಲ್ಲ.
ಅಷ್ಟು ಸಂಸ್ಕೃತಿನ ಉಳ್ದದ ಇಲ್ಲಿ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದ್ಸತಿ ಬಂದಾಗ ಈಗ ನಮ್ಮ ಗೋಲ್ ಏನಪ್ಪಾ ಅಂದ್ರ ಒಂದು ಜಮೀನೊಳಗೆ ಹೋಗಿ ಅಟ್ಲೀಸ್ಟ್ ಒಂದು ಮ್ಯಾಗಿ ಮಾಡ್ಕೊಂಡ್ ತಿಂದು ಬರೋದು ಅಟ್ಲೀಸ್ಟ್.
ಡೆಫಿನೆಟ್ಲಿ. ಅಟ್ಲೀಸ್ಟ್.
ಯಾಕೆ ಈಗ ಚಿಕನ್ ನಾನ್ ವೆಜ್ ಮಾಡ್ಬೋದಿತ್ತು, ಈಗ ಯಾಕೆ ಮಾಡತ್ತಿಲ್ಲ ಅಂತಂದ್ರ ಏನಪ್ಪಾ ಸ್ವಲ್ಪ ನಮಗೆ ನಾನ್ ವೆಜ್ ತಿನ್ನೋ ಪರಿಸ್ಥಿತಿ ಒಳಗೆ ಇಲ್ಲ ನಾವೀಗ. ಓಕೆ, ಹಂಗಾಗಿ ಮಾಡತ್ತಿಲ್ಲ. ನಮ್ಮ ಊರಿನ ಇತಿಹಾಸ ಬಹಳ ಮಂದಿ ಗೊತ್ತಿಲ್ಲ ಮೇಡಮ್.
ಹಾ, ಏನಣ್ಣ ಸ್ವಲ್ಪ ಎಲಾಬ್ರೇಟ್ ಮಾಡ್ತೀರಾ?
ನಮ್ಮ ಊರು ಮೊದಲು ಒಂದು ಹಳ್ಳಿ ಆಗಿತ್ತು,
ಈಗನು ಹಳ್ಳಿ.
ಈಗ ಸ್ವಲ್ಪ ದೊಡ್ಡ ಹಳ್ಳಿ. ನಮ್ಮ ಹಳ್ಳಿ ಒಳಗ ಯಾರ ಮನ್ಯಾಗ ಯಾರ ಮನಿತನಕ ಹೊಲ ಅದಾವಲ್ಲ, ಎಲ್ಲಾರ ಹೊಲದಾಗ ದ್ರಾಕ್ಷಿ ಹಚ್ಚಿ ತೆಗದಾರ.
ಹಾ,
ಇದೊಂದು ವಿಶಿಷ್ಟತೆ ನಮ್ದು ಹಳ್ಳಿದು.
ಬಟ್ ಆಲ್ಮೋಸ್ಟ್ ಇಡೀ ಕರ್ನಾಟಕದಲ್ಲಿ ಜಾಸ್ತಿ ದ್ರಾಕ್ಷಿ ಬೆಳೆಯೋದು ಇಲ್ಲೇ ಅನ್ಕೊಂತೇನೆ ನಾನು.
ಇಲ್ಲೇ ನಮ್ಮ ಜಿಲ್ಲೆನೆ, ಬಿಜಾಪುರ ಜಿಲ್ಲೆ.
ಬಿಜಾಪುರ ಜಿಲ್ಲೆ ಒಳಗೆ ಅದು ಈ ಗ್ರಾಮದಲ್ಲಿ ಜಾಸ್ತಿ.
ಹಾ, ತಿಕೋಟ ಭಾಗ ಬಹಳ.
ಇಲ್ಲೇ ಜಾಸ್ತಿ ಬೆಳಿತಾರ.
ಹಾ, ಫೈನಲಿ ಹೊಲಕ್ಕೆ ಬಂದಿವಿ. ಹೆಂಗ ಅನ್ಸದ್ ಮೇಡ ನಿಂಗೆ ಇದು ನೋಡೋಣ?
ಸೂಪರ್ ಅಣ್ಣ, ಸೂಪರ್ ವೆದರ್, ಎನ್ವಿರಾನ್ಮೆಂಟ್, ಹಚ್ಚ ಹಸಿರು ವಾತಾವರಣ, ಸೂಪರ್.
ಹಾ, ಹೌದಾ? ಸರಿ ಹೋಗೋಣ ಮೆತ್ತಗ.
ಚಲೋ ಬ್ರೋ.
ಅಂದ್ರೆ ಇಲ್ಲಿ ಸ್ವಲ್ಪ ದಾರಿ ಇದು ಮಾಡ್ಯಾರ,
ಸೇಫ್ಟಿ
ದಾರಿ ನೋಡ್ಕೊಂಡು ಹೋಗ್ಬೇಕು. ಬಂದ್ ಮಾಡ್ಯಾರ ಅಲ್ಲಿ. ಸ್ವಲ್ಪ ಎಲ್ಲಾರು ಒಳಗ್ ಬರಾಕತ್ತಾರಲ್ಲ, ಅಲ್ಲಿ ಸೀತಾಫಲ ಅದಾವ ಅಂತ ತೋಳಿಗ್ ಬರಾಕತ್ತಾರ. ಸ್ವಲ್ಪ ದಾರಿ ಗಡಿ ಭದ್ರತೆ. ಇಲ್ಲಿ ಮುಂದೆ ಶಿವ ಅವ್ವ ಅದಾರ.
ಇಲ್ಲೇ ಮಾಡ್ಬೇಕು ಅಡಿಗೆ ಇಂತಲ್ಲಿ ಚಂದ ನ್ಯಾಚುರಲ್.
ಇಲ್ಲಿ ನೋಡವ್ವ, ನ್ಯಾಚುರಲ್ ಅಡಿಗೆ ಮಾಡೋದು.
ನ್ಯಾಚುರಲ್. ಇದೇನು ಶೇಂಗಾ ಏನ್ರಿ ಇದು?
ಹಾ,
ಇದೇನು ಹಾಕಿದ್ರಿ? ಗೊಂಜಾಳ. ಹಾ.
ಮೆಕ್ಕೆಜೋಳ, ಮುಸುಕಿನ ಜೋಳ.
ಓಹೋ ಹೋ, ಇವ್ ಎರಡು ರೋ ಬಿಟ್ರೇನ್ರಿ ಇದಕ್ಕೆ ಸೀತಾಫಳಿಗೆ?
ಸೀತಾಫಲ ಇವೊಂದು ಸ್ವಲ್ಪ ಉಳ್ದ ಮೇಡ.
ಓ, ಓಕೆ ಓಕೆ ಫೈನ್.
ಫಸ್ಟ್ ಇಲ್ಲೆಲ್ಲ ಪೂರ್ತಿ ಸೀತಾಫಲ ಇತ್ತು, ಈಗ ತೆಗೆದ
ಹಾಂ ಹಾಂ ಹಾಂ, ಮೆಕ್ಕೆಜೋಳ
ಮೆಕ್ಕೆಜೋಳ ಹಾಕ. ಎಲ್ಲ ಏನು ಕ್ಲೀನ್ ಇಲ್ಲ, ಏನಿಲ್ಲ, ಕ್ಲೀನ್ ಮಾಡ್ಬೇಕು ಆ್ಯಕ್ಚುಲಿ.
ತೋರ್. ರಾಧೆ ರಾಧೆ.
ಮುಂದೆ ಹೋಗ್ತಾ ಅಲ್ಲಿ ಮುಂದೆ ತೋರಿಸೋದು ಹಂಗದ. ಸ್ವಲ್ಪ ಇಲ್ಲಿ ಅಡ್ಗೆ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಮಾಡ್ಕೊಂಡು ತಿನ್ನೋದಂತಿತ್ತು.
ಇದು ರೀ ಏನ ನೋಡಿ ಅದನ್ನ ಏನ ಹಣ್ಣಾಗಿಲ್ರಿ, ಸ್ವಲ್ಪ ಗಟ್ಟಿ ಅದ, ಕಿತ್ಕೊಳ್ಳಿ.
ನಿಮ್ಗೆ ತೋರಿಸ್ತೀನಿ ಎದ್ರಾಗ ಮಾಡ್ತೀವಿ ಅಂತ ಹೇಳೆಲ್ಲ.
ಸ್ವಲ್ಪ ದಪ್ಪ ಐತಿ, ಬಟ್ ಹೋಗೋಲ್ಗೆ ಕಿತ್ಕೊಂತೀನಿ.
ಸ್ವಲ್ಪ ಹೋಗಿ ಬಾವಿ ಹತ್ರ ಹೋಗಿ ನೀರಿಗೆ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡ್ ಬರ್ಬೇಕು. ಅವ್ರ ತಮ್ಮ ಹೋಗಿ ತೊಗೊಂಬರ್ತಾನೆ ಅದನ್ನ.
ಹಾ
ಶೋ ಹೋ ಮೇಡ ಹೋಗ್ರಿ.
ಹೋ ಬ್ರೋ, ಚಲೋ, ಕಮಾನ್ ಶಿವಣ್ಣ.
ಸ್ವಲ್ಪ ಕರೆಕ್ಟ್ ಹೇಳಿ, ಹಿಂಗೆ ಮುಂದೆ ಹಿಂಗೆ ಹಿಡ್ಬೇಕು ಹಿಂಗೆ.
ಹ್ಞೂ, ಇಲ್ಲೆಲ್ಲ
ನಮಸ್ಕಾರ, ನಾವು ಹೊಂಟೇವ್ರೀಗ ಬಾವಿ ಕಡೆ. ಬರ್ರಿ ನಿಮಗೆ ಬಾವಿ ಗೀವಿ ಆಲ್ಮೋಸ್ಟ್.
ಶಿವಣ್ಣ, ಇಲ್ಲೆಲ್ಲ ದ್ರಾಕ್ಷಿ ಇತ್ತು, ಈಗೆಲ್ಲ ಮೆಕ್ಕೆಜೋಳ ಬಂದ್ಬಿಟ್ಟಿದೆ.
ಇಲ್ಲೆಲ್ಲ ಆಲ್ಮೋಸ್ಟ್ ಅವಾಗ ಇಲ್ಲೆಲ್ಲ ದ್ರಾಕ್ಷಿ ಇತ್ರಿ. ಇದೆಲ್ಲ ಇದೈತ್ಲೆ, ಇದು ಎಲ್ಲ ದ್ರಾಕ್ಷಿ ಇತ್ತು. ಇದೆಲ್ಲ ದ್ರಾಕ್ಷಿ ಇತ್ರಿ ಇದು. ಈಗೆಲ್ಲ ಮೆಕ್ಕೆಜೋಳ ಹಾಕೈತಿ, ತೆಗೆದು ಬಿಟ್ಟೈತಿ ದ್ರಾಕ್ಷಿ ಎಲ್ಲ. ದ್ರಾಕ್ಷಿ ತೆಗೆದು ಮೆಕ್ಕೆಜೋಳ, ಆಮ್ಯಾಗ ಸಜ್ಜಿ, ಗೊಂಜಾಳ, ಆ ಸೈಡ್ ಗೊಂಜಾಳ ಸಜ್ಜಿ ಹಾಕೈತಿ. ಇದು ಮಾವಿನ ಗಿಡ, ಮಾವಿನ ಗಿಡ, ಚಿಕ್ಕು ಗಿಡ.
ಈಗ ಸೀಸನ್ ಇಲ್ಲ, ಸೊ ಅದಕ್ಕಿಲ್ಲ.
ಈಗ ಸೀಸನ್ ಇಲ್ಲ, ತಿನ್ನಕ್ಕೆ ಸಿಗಲ್ಲ. ಇದು ನೋಡ್ರಿ, ಇದು ತೊಗರಿ ಹೂ ಬಿಟ್ಟೈತೆ ಆಲ್ಮೋಸ್ಟ್.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ವಾವ್, ತೊಗರಿ ಸೂಪರ್.
ನೋಡ್ರಿ, ಆಲ್ಮೋಸ್ಟ್ ನಾವು ನೀರು ತುಂಬ್ಕೊಂಡೇವು ಮಯಣನ. ನೀರು ತುಂಬ್ಕೊಂಡು ಹೋಗ್ಬೇಕು. ಪೋಣ ಅಂತ ನಮ್ಮ ಅಣ್ಣ
ನೀ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಡ್ಗೆ ಪ್ರಿಪೇರ್ ಮಾಡತ್ತಾನ, ಏನು ಮಾಡತ್ತಾನ, ಮ್ಯಾಗಿ ಏನು ಮಾಡಕತ್ತಾನ ನೋಡ್ಬೇಕ್ರಿ. ಹೆಂಗೆ ಮಾಡ್ತಾನ ತಿಂದ ಬಳಕ ಹೇಳ್ತೇವೆ ರುಚಿ ಹೆಂಗೈತಿ, ಟೇಸ್ಟ್ ಹೆಂಗೈತಿ ಅಂತಂದು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ದುಡಿಬೇಕು ನಾವು, ಎಷ್ಟು ದುಡಿದ್ರು ನೋಡಿ ಒಂದು 80% ನಾವು ದುಡ್ದೇವು ಅಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 70% 60% ಮಾತ್ರ ಬರ್ತೈತಿ ನಮಗೆ. ಯಾಕಂದ್ರೆ ಒಂದು ಅರ್ಧ ಅರ್ಧ ಎಲ್ಲ ಬೇರೆದವ್ರಿಗೆ ಕೊಡಾಕೆ ಹೋತೈತಿ. ಫ್ಯಾಮಿಲಿ ಆಗಲಿ, ಬಂಧು ಆಗಲಿ, ಬಳಗ ಆಗಲಿ, ಹೊರಗಿನವ್ರ ಅದು ಹೋಗಿಬಿಡ್ತೈತಿ ಎಲ್ಲ ಅರ್ಧಕ್ಕರ್ಧ.
ನಮಗೆಲ್ಲ ಗೊತ್ತಾಗೋಯ್ತು.
80% ಒಳಗೆ ಒಂದು 20% ಹೋಯ್ತಂದ್ರೆ ನಮಗೊಂದು 60% 50% ಉಳಿತೈತಿ. ಹಂಗಾಗಿ ಈಗ ಆಲ್ಮೋಸ್ಟ್ ಯಾರೂ ರೈತರು ಆಗಕ್ಕೆ ತಯಾರಿಲ್ಲ. ಎಲ್ಲ ಒಟ್ಟು ಒಂದು ಕಂಪ್ನಿ ಮಾಡಬೇಕು, ಇಲ್ಲಿಗಂದ್ರೆ ಸ್ಟಾರ್ಟಪ್ ಓಪನ್ ಮಾಡಬೇಕು, ಬರೀ ಹಿಂಗೆ ಮಾಡತ್ತಾರೆ ಎಲ್ಲರೂ. ಏ ನಾವು ಮತ್ತು ಇನ್ನೊಂದು ರೈತರ ಮಕ್ಳಿಗೆ ಹೆಣ್ಣು ಕೊಡಾಕಂದ್ರೆ ತಯಾರಿಲ್ಲ ಈಗ ಒಟ್ಟೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಏ ರೈತರ ಮಕ್ಳಿಗೆ ಏನು ಹೆಣ್ಣು ಕೊಡೋದು?
ಹೊಲ ಬೇಕು, ಹೊಲ ಕೆಲಸ ಮಾಡ್ಬೇಕು.
ಹಾಂ, ಹೊಲ ಬೇಕು, ಹೊಲ್ದಾಗ ಕೆಲಸ ಮಾಡೋರು ಬೇಡ. ಹೆಂಗಂತೀರಪ್ಪ? ಆ್ಯಕ್ಚುಲಿ ನಮ್ಮ ಮಯಣ ಭಾರಿ ಹೇಳಿದ್ರಿ ಅದು, ಹೊಲ ಮಾಡೋರು ಬೇಕತ್ತ, ಹೊಲ್ದಾಗ ಕೆಲಸ ಮಾಡೋರು ಬೇಡತ್ತ. ಹಂಗಾದ್ರೆ ಹೆಂಗೆ ಮತ್ತು ಮದುವೆ ಆಗ್ಬೇಕಂದ್ರೆ ಹೊಲ ಬೇಕತ್ತ ಅವ್ರಿಗೆ, ಅವ್ರಿಗೆ ಹೊಲ್ದಾಗ ಕೆಲಸ ಮಾಡೋರಲ್ಲತ್ತ. ಹಿಂಗಾದ್ರೆ ಹೆಂಗೆ? ಅದಕ್ಕೆ ರೀ ಜಗತ್ತ ಎಲ್ಲಿ ಹೊಂಟೈತಿ ಗೊತ್ತಾಗತ್ತಿಲ್ಲ ನಮಗೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನಾವೇನು ತಿಳ್ಕೊಂಡಿದ್ದೆವು, ಜಗತ್ತೇ ಒಂದು ಬೇರೆ ಐತಿ.
ಇಂಥ ಜಗತ್ತ.
ತೊಗರಿ ನೀಟ್ ಎಷ್ಟು ನೈಸ್ ಬಂದೈತೆ ನೋಡ್ರಿ.
ಹೌದ್ರಣ್ಣ, ಆ್ಯಕ್ಚುಲಿ ತೊಗರಿ ಭಾರಿ ಬಂದೈತಿ. ಕೆಟ್ಟ ಹುಲ್ಲಾಗ, ಕಲ್ಲಾಗ, ಮಳ್ಳಾಗ. ಆಯ್ದ ಮಣ್ಣನ್ನು ಕರ್ಕೊಂಡ್ ಬರತ್ತೇನ್ರಿ ಅಂಥದ್ರೊಳಗೆ ನಾ. ಪಾಪ ಏನು ಗೊತ್ತಿಲ್ಲ, ರಾಸಾಮಿನ ಎತ್ಕೊಂಡ್ ಬರತ್ತೀನಿ ಇಷ್ಟು ಮುಳ್ಳಾಗ. ಆ್ಯಕ್ಚುಲಿ ಬಂದೇವ್ರಿ ನಾವು.
ಈಗ ಏನಪ್ಪ ಅಂತಂದ್ರೆ ಫಸ್ಟ್ ಕ್ಲಾಸ್ ಮ್ಯಾಗಿ ಮಾಡ್ಲಿತ್ತೀವಿ ನಾವು. ತುಂಬ ಒಂದು ಕೆಲಸ ಮಾಡ್ತೇನೆ ತುಂಬ ಮತ್ತೆ ಒಂದು ಅಲ್ಲಿ ಇದು ಗಾಡಿ ಪವರ್ ಬ್ಯಾಂಕ್ ಐತೆ ತೊಗೊಂಬರ್ತೆ ಮಾಡ.
ಹ್ಞೂ.
ಅದು ಕೊಡು ಈ ಕಡೆ.
ಇದ್ರಿ.
ಹಾಂ.
ಹ್ಞೂ, ತಗೊಳ್ಳಿ ಬ್ರೋ.
Thank you. ಇದೇ ಏನಪ್ಪ ಅಂತಂದ್ರೆ ಹೊಸದು ಏನು ತಂದಿರಿ ಅಂತ ಕೇಳೋದಂದ್ರೆ, ಇವು ಸ್ವಲ್ಪ ಪ್ಲೇಟ್, ಆಮೇಲೆ ಕುಕ್ಕಿಂಗ್ ಮಾಡ್ಲಿಕ್ಕೆ ಸ್ವಲ್ಪ ಐಟಮ್ಸ್ ಅದಾವ. ಸೊ ಮ್ಯಾಗಿಂದ ಡಕ್ಕನ್ ಅದ ಕ್ಯಾಪ್. ಆಮ್ಯಾಗ ಇದು ಸ್ಟವ್ ನೋಡಿ ಹೆಂಗೆ ಓಪನ್ ಆಗ್ತದೆ. ಇದು ಸ್ಟವ್ ಮುಳು ಚುಸ್ತಾನ. ಇದು ಸ್ಟವ್, ಇದು ಹಿಂಗೆ ಓಪನ್ ಮಾಡೋದು.
Mini stove.
Mini stove. So ಹಿಂಗೆ ಲಾಕ್ ಆಗ್ತದೆ. ಆಮ್ಯಾಗ ಇದರ ಬೇಸ್.
ಹಾಂ, ಸ್ಟ್ಯಾಂಡ.
ಹ್ಞೂ, ಸೊ ಇದಕ್ಕೆ ಇದು ಬರ್ನರ್ ಬರೇ, ಇದು ಗ್ಯಾಸ್ ಇಲ್ಲಿ ಅದ.
ಹಾಂ.
ಸ್ಟವ್ ಅದಷ್ಟೇ, ಇದು ಗ್ಯಾಸ್. ಸೊ ಇದನ್ನ ಹೆಂಗೆ ಮಾಡೋದಪ್ಪ ಅಂದ್ರೆ, ಓಕೆ, ಇದು ಇರ್ತದಲ್ಲ, ಇಲ್ಲಿ ತಳಗೆ ಹಾಕೋದು.
ಓಕೆ.
ತಳಗೆ ಹಾಕಿ ಒತ್ತಿ ತಿರುಗಿಸ್ಬಿಡೋದು. ಸ್ಮೆಲ್ ಬರ್ಲಿತ್ತಲ್ಲ?
No problem.
ಹ್ಞೂ, ಇವ ಕುದ್ಸಾಕ.
ಭಾರಿ ಐತಲ್ರಿ ಫ್ಲಾಸ್ಕ್. ಹ್ಞೂ, ಮಸ್ತ್ ಐತಿ.
ಅಸಲ್ಲ. ಹಾಂ, ಸ್ವಲ್ಪ ನೀರು ಹಾಕೊಂಡು ಫಸ್ಟ್ ಕ್ಲೀನ್ ಮಾಡು.
ನಾವು ಡೆಲ್ಲಿ ಒಳಗೆ ಇಡ್ಲಿ ತಿಂದೆ ಗೊತ್ತೇನಣ್ಣ? ಕೆಟ್ಟ ವರ್ಸ್ಟ್ ಇಡ್ಲಿ ಪೋಣ.
ವರ್ಸ್ಟ್ ಇಡ್ಲಿ.
300 ರೂಪಾಯಿ ಪ್ಲೇಟ್ ತಿಂದು.
ಹಾಂ, ಎಷ್ಟು?
300 ರೂಪಾಯಿ.
ಇಡ್ಲಿ 300 ರೂಪಾಯಿ ಪ್ಲೇಟ್.
300 ರೂಪಾಯಿ ಪ್ಲೇಟ್ ಇಡ್ಲಿ.
ಅಂದ್ರೆ ಇಬ್ರು ಸೇರಿ, ಇಬ್ರು ಸೇರಿ.
ಇಬ್ರು ಸೇರಿ.
ಇಬ್ರು ಸೇರಿ.
ಹಾಂ, ಅಂದ್ರೆ 150 ರೂಪಾಯಿ.
ನಾಲ್ಕು.
ಎಷ್ಟು ಇಡ್ಲಿ ಕೊಟ್ಟಿದ್ರು?
ನಾಲ್ಕೇ ಇಡ್ಲಿ.
ಇಬ್ಬರಿಗೆ ಎರಡೆರಡು, ಒಂದೊಂದು ಎರಡೆರಡು, ಒಬ್ಬರಿಗೆ ಎರಡೆರಡು.
ನಾಲ್ಕು ನಾಲ್ಕು.
8 ಇಡ್ಲಿಗೆ
300 ರೂಪಾಯಿ.
320 ರೂಪಾಯಿ.
300 ವರ್ಸ್ಟ್.
ಒಂದು ತಿಳ್ಕೊಂಡೇವ್ ನಾವು.
ವಾವ್.
ನಾವು ಒಂದ್ ತಿಳ್ಕೊಂಡೇವ್, ಏನ್ ಗೊತ್ತೇನ? ನಮ್ ಬಿಜಾಪುರದಾಗ ಅಂತ ಫುಡ್ ಎಲ್ಲಿ ಸಿಗೋದು?
ಎಲ್ಲಿ ಸಿಗೋದು?
ನಮ್ಮ ಬಿಜಾಪುರ ಆಯ್ತು, ನಮ್ಮ ಕರ್ನಾಟಕ.
ನಮ್ಮ ಕರ್ನಾಟಕ.
ಎಸ್ಪೆಷಲಿ ನಮ್ಮ ಕರ್ನಾಟಕ. ಹೆಂಗದ ಗೊತ್ತೇನ್ ಮೇಡ? Every district have a new taste and variety food.
Variety food, variety food.
ನಮ್ಮ ಬಿಜಾಪುರ ಭಾಗದಾಗ ಬಂದ್ರೆ ಒಂದು ಬೇರೆ ಫುಡ್, ಆಮ್ಯಾಗ ರೊಟ್ಟಿನ ಅದಾವ. ಬಿಜಾಪುರ ಬೆಳಗಾವಿ ರೊಟ್ಟಿ ಬೇರೆ ಬೇರೆ.
ಹೌದು ಹೌದು ಹೌದು.
ಬಿಜಾಪುರ ಮತ್ತು ಬೀದರ್ ರೊಟ್ಟಿ ಬೇರೆ ಬೇರೆ. ಮತ್ತೆ ಈ ಕಡೆ ಬಾಗಲಕೋಟೆ ನಮ್ದು ಸ್ವಲ್ಪ ಹೊಂದ್ತಾವ.
ಸ್ವಲ್ಪ ಸ್ವಲ್ಪ ರೀ.
ಆಮ್ಯಾಗ ಮತ್ತೆ ಈ ಕಡೆ ರಾಯಚೂರು ಗೀಚೂರು ಹೋದ್ರೆ ಆ ಕಡೆ ಬೇರೆ.
ಆ ಕಡೆ ಬೇರೆ ರೀ, ಕರನೆ ಕರನೆ.
ಏನ ಕೆಲವೊಂದ್ ಕಡೆ ಕೆಂಪು ಜೋಳದ ರೊಟ್ಟಿ ಶ್ರೇಷ್ಠ ಅಂತಾರ, ಕೆಲವೊಂದ್ ಕಡೆ ಬಿಳಿ ಜೋಳದ ರೊಟ್ಟಿ ಶ್ರೇಷ್ಠ ಅಂತಾರ.
ಆ ಕಡೆ ಅಲ್ಲೆಲ್ಲ ಚಜ್ಜಿ ಬೆಳಿತಾರ.
ಹೌದು, ಸಜ್ಜಿ ಬೆಳಿತಾರಲ್ಲ ಆ ಕಡೆ.
ಇದು ಡೆಲ್ಲಿ ಕಡೆ ಎಲ್ಲ ಚಜ್ಜಿ.
ಹೌದು ಹೌದು. ಡೆಲ್ಲಿ ಕಡೆ ಎಲ್ಲ ಸಜ್ಜೆ. ಮುಳ್ಳಿನ ಚಮಚ ಒಂದೈತೇನ್ರಿ ಇಂಥದ್ದು?
ಬೇಕಿತ್ತು.
ಇಲ್ಲ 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 ಇಲ್ಲ, ನಡಿ.
ಏನ್ ಚಮಚ ಅಂತ ಹೇಳಿದ್ರಣ್ಣ ಇದಕ್ಕೆ?
ನಾ ಮುಳ್ಳಿನ ಚಮಚ ಅಂತೀವಿ.
ಮುಳ್ಳಿನ ಚಮಚ.
ಮುಳ್ಳಿನ ಚಮಚ.
ಫೋರ್ಕ್. ನಾವು ನಮ್ಮ ಕಡೆಯವರು ಇಟ್ಟು ಕುದಿಸಿದೇವಲ್ಲ ಇನ್ಕ. ಏ ಏ ಏ ಏ, ಯಾವ ಲೇವ?
ಒಂದ್ ಬರೋ ಚಳ್ಕೊಳ್ಳೋದು ನೋಡೋದು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆ ಕ್ವಾಣಿ ಈ ಕಡೆ ಕ್ವಾಣಿ ಇದು ನೋಡೋಣ.
ಇನ್ನೊಂದು ಐತ್ರಿ, ಅದು ನೆನಕತ್ತಿಲ್ಲ ನಿಮಗೆ ನೆನಪು.
ಸರಿ ಕಡೆ.
ಇದು ಈ ಸ್ವಲ್ಪ ಹತ್ತಂಗ್ ಮಾಡ್ದ ಸರಿ ಮೇನ್ ತೆಳಗಲ.
ಮಾಯನಕ್ಕಿಂತ ತೆಳಗ್ರಿ ನಾನೇ ಅದೀನಿ.
ಏ ಶಿವಣ್ಣ ಅಲ್ಲಿ ಭಾಳ ತೆಳಗನ್ರಿಪ್ಪ. ಬಟ್ ಆ ಮೇಡಮ್ ಅವನ ಜೊತೆಗೆ ಫುಲ್ ಕ್ಲೋಸ್ ಇದ್ರು.
ಮಾಯಣ್ಣನ ಮೇಡಮ್ ಅಟ್ಟೆ ಬಿಟ್ಕೊಡು.
ಇಲ್ಲ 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 ಇಲ್ಲ, ಬಟ್ ಊಟ ಎಲ್ಲ ಅವನಿಗೆ ಕೊಡು ಶಿವಣ್ಣಗೆ.
ಯಾರು ಗೊತ್ತಪ್ಪ, ಇಬ್ರು ಹಂಗೆ ಹೇಳತ್ತೀರಿ, ಯಾರಿಗೂ ಏನ್ ಸುದ್ದಿ ಗೊತ್ತಾಗವಲ್ದು.
ಮುರ್ದ ಬಿಟ್ಟು.
ಇಲ್ಲ, ನಾನು ಮುರಿದಿಲ್ಲ ಸರಿ.
ಶಿವ. ಇಲ್ಲಿ ಹೋಗ, ಇಲ್ಲಿ ಬಡ ಬೇರೆ ಕಿತ್ಬಿಡ ಬರಪ್ಪ ಅಂತ.
ಬನ್ನಿ.
ಎಲ್ಲ ದಪ್ಪ ದಪ್ಪ ಕಾಯ್ಬಿಟ್ಟ. ಅವ್ನ್ ಹೊರಗೆ ಗೊತ್ತಾಗಿಲ್ಲ, ಹೊರ ಜಾತ್ರೆ
ಎಷ್ಟು ನೋಡ್ರಿ.
ಎಲ್ಲ ಹಣ್ಣು ತಾಗ್ಬಿಟ್ಟಿಲ್ಲ.
ಅಯ್ಯೋ.
ಎಷ್ಟು ಇದು ಹಣ್ಣಾಗಿದೆ. ಗಿಳಿ ಕಚ್ಚಿದ ಹಣ್ಣು.
ಇನ್ನೂ ಚೂರು ಹಣ್ಣಾಗ್ಬೇಕು ಬ್ರೋ, ಇನ್ನೂ ಚೂರು ಹಣ್ಣಾಗ್ಬೇಕು. ಇಡ್ಲ ಬಗ್ಲ?
ಇಲ್ಲ, ಇದು ಗಿಳಿಚಿದ ತೋರ್ಸತ್ತೀನಿ.
Okay okay.
ಯಾವ್ದು ಯಾವ್ದು ಕಿತ್ಲಿ ಬೈ?
ಇಲ್ಲ ನೋಡ್ರಿ.
ಬರೀ ಮ್ಯಾಗ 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 ಭಾಳ
ನೀ ಭಾಳ ಇದು ಮಾಡಕ್ ಹೋಗ್ಬೇಡ ಬಿಡು.
ಅಲ್ಲಿ ಮುಂದೊಂದು ಐತಿ.
कोई तोड़ना इसका.
ಆಗ್ಬಿಡ್ತಾವ.
ಫ್ರೆಶ್ ಸೀತಾಫಲ ಹಣ್ಣು.
ಎಷ್ಟು ಒಳ್ಳೆ ಹೆಸರು ಅಲ್ಲ, ಸೀತಾಫಲ್.
ಸೀತಾಫಲ.
ಮತ್ತೆ ಸೀತಾ ಮಾತೆ ಫಲ ಇದು. ಹಂಗೆ ರಾಮ್ ಫಲ ಐತಿ, ಆಮೇಲೆ ಹನುಮ ಫಲ ಐತಿ.
ಹೌದು.
ಹಾ, ಇದ್ರೊಳಗೆ ರಾಮ್ ಫಲ ಅಂತ ಬರ್ತದ್ರಿ ಅಣ್ಣ.
ಬರ್ತೈತ್ರಲ್ಲ.
ಹಾ, ರಾಮ್ ಫಲ ಬರ್ತದ.
ಅಲ್ಲಿ ಇತ್ತಾರಲ್ಲ, ಸೊ ಮ್ಯಾಲ ಸಾಫ್ಟ್ ಇರ್ತೈತೆ ಸರ್ಫೇಸ್.
ನಾವು ಅದಕ್ಕೆ ಅವಾಗ ಏನ್ ಮಾಡ್ತಿದ್ವಿ ಗೊತ್ತಾನ? ರಾಮಫಲ ಕಾಯಿ ಹತ್ತಿದೀವಿ.
ರಾಮಫಲಕಾಯಿ.
ಹಾ, ರಾಮ್ ಫಲ ಹತ್ತಿದಿಲ್ಲ, ರಾಮಫಲ ಹತ್ತಿದ್ವಿ.
ರಾಮಫಲ.
ಮಾಯಣ ಭಾಷೆ.
ನೋಡ್ರಿ. ಇದು ನೋಡ್ರಿ.
ಹಾ ರೀ.
ಹಾಂ, ನೀವೇ ರೀ, ನನ್ನ ಕೈ ಮೂರದು.
ಭಾಷೆ ಹಂಗೆ ಇದು ವಿಕಸಿತ ಆಗಿ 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 ಆ ಪದಗಳಿಗೆ ಅರ್ಥ ಪ್ರಾಂತದಾಗ ಬೇರೆ ಬೇರೆನಾಗಿ ಹೋಗ್ಯದ.
<laughs>
ಓಹೋ,
ಅಣ್ಣ, ಬೇಕೇನ್ರಿ ನಿಮ್ಗೆ?
ಬೇಡ.
ಸಾಕ್ರಿ, ನಡ್ರಿ, ಇಲ್ಲ ಸಾಕ.
ಸಾಕ್ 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 ಸಾಕ್. ಏ.
ಹಾ ಗಾಯ್ಸ್, ಈಗೇನಪ್ಪ ಅಂತಂದ್ರ ಎಲ್ಲ ಮಾಡ್ಕೊಂಡು ಇದು ಮಾಡಿದ್ವಿ, ತಿಂದ್ವಿ. ಮ್ಯಾಗಿ ಗೀಗಿ ಮಾಡ್ಕೊಂಡು ತಿಂದ್ವಿ. ನಾ ಏನು ಸ್ವಲ್ಪ ತಿಂದೆ, ಸೊ ಅವರ ತಿಂದರು. ಅಂದ್ರೆ ನಾನು ಊಟ ಮಾಡಿ ಬಂದಿದ್ದೆ ಮನ್ಯಾಗ ಸ್ವಲ್ಪ ನಾನು. ಏನು ಯಾರ್ದ ಇಲ್ಲಿ ನೋಡ್ರಿ ಹೆಂಗಾಗ್ಯಾವ ಕಾಯಿ ಇವೆಲ್ಲ. ಇದು ಮಾಡ್ಬೋದು ಈಗ ನಾವು, ಹಣ್ಣು ಹಾಕ್ಬೋದು. ಆಮೇಲೆ ಹಾಗೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಮ್ಯಾಗಿಡ ಹೆಂಗದ ಕಾಣಿಸ್ತಿಲ್ವಾ? ಅಷ್ಟೆ. ಮತ್ತು ಹಿಂಗೆ ಬರ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಗಂಟೆ ಗಂಟೆ ಹೊಡೀರಿ. ಏನು ಹೋಗುದಿಲ್ಲ ನಿಮ್ಮ ಮನಿದ, ಸಪೋರ್ಟ್ ಮಾಡ್ತೀರಿ ಹಂಗೆ.
Like, share, subscribe.
Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಗಂಟೆ ಹೊಡೀರಿ. ಒಟ್ಟು ತುಳಿದಾಡ್ಬಿಡ್ರಿ ಅವು ನಾಲ್ಕು ಬಟನ್. ಒಟ್ಟು ಏನಿಲ್ಲಪ್ಪ ಅನ್ನೋ ಹಂಗೆ ಮಾಡಿಬಿಡ್ರಿ. ಇನ್ನು ಏನಪ್ಪ ಅಂತಂದ್ರೆ ಹೊಸದಾಗಿ
ಬೇಡ ಕಾಯಿ.
ಬರೇ ನೋಡ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಹರ್ಕೋತೀನಿ ತಡ್ರಿ, ಒಂದೇ ಸೆಕೆಂಡ್ ಹರ್ಕೊಳ್ಳೋಣ.
ಏನಪ್ಪ ಅಂತಂದ್ರೆ ಈಗ ನಾವು ಈ ಫೀಲ್ಡ್ ಒಳಗೆ ನಾ ಈಗ ಬೆಳಿಲಕತ್ತೀನಿ.
ಹಾಂ ಹಾಂ
ಏನೊಂದು 500 ಸಬ್ಸ್ಕ್ರೈಬರ್ ಇರ್ಬೋದು ನಮಗೆ. ಆದರೂ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಭಾಳ ಸಪೋರ್ಟ್ ಮಾಡ್ಲಿಕ್ಕತ್ತಾರ ಇದಕ್ಕೆ. ನಮ್ಮ ಮಯಣ್ಣಂತೂ ಭಾಳ ಸಪೋರ್ಟ್ ಮಾಡ್ತಾನೆ.
<laughs> of course, for ever.
So Guys, ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ದಾಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ, ಶರಣು ಶರಣಾರ್ಥಿ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.